Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಗಳ ಮರಣ ಮೃದಂಗ ಮುಂದುವರಿತಾ ಇದೆ. 21 ವರ್ಷದ ಮದನ್ ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಹಾಸನ ಹೊರವಲಯದ ಚಿಕ್ಕಕೊಂಡಗುಳ ಗ್ರಾಮ. ಮೂಲತಃ ಹಾಸನ ತಾಲೂಕಿನ ಶಿಟ್ನಳ್ಳಿ ಗ್ರಾಮದವರು ಮದನ್. ತಾಯಿ ಜೊತೆ ಚನ್ನಪಟ್ಟಣದಲ್ಲಿ ವಾಸವಾಗಿದ್ರು. 2 ದಿನಗಳ ಹಿಂದೆ ಬಾವನ ಮನೆಗೆ ಅಂತ ಬಂದಿದ್ರು ಮದನ್. ಆಗ ಮದನ್ಗೆ ದಿಢೀರಂತ ಎದೆನೋವು ಕಾಣಿಸ್ಕೊಂಡಿದೆ. ನಿನ್ನೆ ರಾತ್ರಿ ಮನೆಯಲ್ಲಿಯೇ ಕುಸಿದು ಬಿದ್ದಿದ್ದಾರೆ. ತಕ್ಷಣವೇ ಅವರನ್ನ ಆಸ್ಪತ್ರೆಗೆ ಕರೆದೊಯ್ಯೋದಕ್ಕೆ ಮುಂದಾಗಿದ್ದಾರೆ. ಆದರೆ ಆಸ್ಪತ್ರೆಗೆ ಕರೆದೊಯ್ಯುವಷ್ಟರಲ್ಲೇ ಪ್ರಾಣಪಕ್ಷಿ ಹಾರಿ ಹೋಗಿದೆ. 21 ವರ್ಷದ ಪ್ರಾಯ. ಈ ಸಾವು ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತಕ್ಕೆ ಸಂಭವಿಸಿದಂತಹ 34ನೇ ಪ್ರಕರಣ. ಒಂದಾದ ಮೇಲೊಂದರಂತೆ ಹಾರ್ಟ್ ಅಟ್ಯಾಕ್ ಪ್ರಕರಣಗಳು, ಹೃದಯಾಘಾತಕ್ಕೆ ಜೀವಹಾನಿಯಾಗ್ತಾ ಇರುವಂತಹ ಪ್ರಕರಣ ಆತಂಕಕ್ಕೀಡು ಮಾಡ್ತಾ ಇದೆ. ಅದರಲ್ಲೂ ಯುವ ಜನತೆ ಬಲಿಯಾಗ್ತಾ ಇರುವಂಥದ್ದು ಕಳವಳಕಾರಿಯಾಗಿದೆ. ಹಾಸನ ಅಂತಲ್ಲ, ರಾಜ್ಯಾದ್ಯಂತ ಇಂತಹ ಪ್ರಕರಣಗಳು ದಾಖಲಾಗ್ತಾ ಇದೆ. ಅದರಲ್ಲೂ ಹಾಸನದಲ್ಲಿ 34ಕ್ಕೇರಿದೆ ಹೃದಯಾಘಾತದಿಂದ ಸಾವು.